ಶಿಕ್ಷಣ ಎಂಬುದು ಸಾಧಕರ ಸ್ವತ್ತೇ ವಿನಃ ಸೋಮಾರಿಗಳ ಸ್ವತ್ತಲ್ಲ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಪೋಷಕರಿಗೆ ಒಳ್ಳೆಯ ಹೆಸರು ತರುವುದರ ಜೊತೆಗೆ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೆಯುವಂತಾಗಲಿ ಎಂದು ಜೆಎಸ್ಎಸ್ ಸಂಸ್ಥೆಯ ಸಂಯೋಜನಾಧಿಕಾರಿ ಜಿಎಲ್ ತ್ರಿಪುರಾಂತರ ಹೇಳಿದರು.
ಕರ್ನಾಟಕ ರಾಜ್ಯ ಭಾರತದ ಇತಿಹಾಸದಲ್ಲಿ ತನ್ನದೇ ಆದಂತಹ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದೆ. ಭಾರತದ ಭೂಪಟದಲ್ಲಿ ಕರ್ನಾಟಕಕ್ಕೆ ಒಂದು ಹೆಸರಿದೆ. ಯಾಕೆ ಅಂದ್ರೆ 12ನೇ ಶತಮಾನದಲ್ಲೇ ಬಸವೇಶ್ವರರು ಒಂದು ಕ್ರಾಂತಿಯನ್ನೇ ಮಾಡ್ತಾರೆ. ನಾವು ನೀವು ಎಲ್ಲ ಹೆಮ್ಮೆ ಪಡುವಂಥದ್ದು, ಈ ವರ್ಷ ಸರ್ಕಾರ ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ನಾವು ಚಪ್ಪಾಳೆಯನ್ನು ತಟ್ಟಿ ನಾವು ಬಸವೇಶ್ವರರಿಗೆ ನಮನಗಳನ್ನ ಸಲ್ಲಿಸಬೇಕು. ಬಸವೇಶ್ವರರು ಅಡಿಯಿಟ್ಟಂತಹ ಆ ದಾಸೋಹ ಪರಂಪರೆಯನ್ನ, ಜ್ಞಾನ ದಾಸೋಹ ಆಗಲಿ, ಅನ್ನ ದಾಸೋಹ ಆಗಲಿ, ಎಲ್ಲ ಆ ಪರಂಪರೆಯನ್ನ ಇಂದಿನವರೆಗೂ ಮುನ್ನಡೆಸ್ಕೊಂಡು ಬಂದಂತವು ಮಠಗಳು. ಮಠಗಳು ಅಂದ ತಕ್ಷಣ ಒಂದೇ ಜನಾಂಗದ, ಒಂದೇ ಧರ್ಮದ ಅಂತ ಹೇಳೋದಿಲ್ಲ. ಎಲ್ಲ ಮಠಗಳು ಸಹ ಜ್ಞಾನ, ಅನ್ನ, ಆರೋಗ್ಯ ದಾಸೋಹವನ್ನ ಇವತ್ತು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಬಸವಾದಿ ಶರಣರು ಹಾಕಿಕೊಟ್ಟ ಏನು ಒಂದು ಪಥವನ್ನ ನಡ್ಸ್ಕೊಂಡು ನಡ್ಸ್ಕೊಂಡು ಇಲ್ಲಿವರೆಗೂ ಸಹ ಹುಟ್ಟಿದ್ದೇವೆ.